Cold bones. Yeah, that's my.
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಇದೊಂದು ಜಾಬ್ ಬಗ್ಗೆ. ಇದು ಯಾವುದಪ್ಪ ಅಂತಂದರೆ ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಂತ. ಮಂಡ್ಯ ಜಿಲ್ಲಾ ಸಹಕಾರ ಬ್ಯಾಂಕ್ ಅಂತ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬ್ಯಾಂಕ್ ಇದು. ಈ ಬ್ಯಾಂಕಲ್ಲಿ ಈಗ ನೇಮಕಾತಿ ತಗೋತಾ ಇದ್ದಾರೆ. 2024ನೇ ಇಸ್ವಿದು ನೇಮಕಾತಿ ತಗೋತಾ ಇದ್ದಾರೆ. ಇದು ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರೈವೇಟ್ ಬ್ಯಾಂಕು, ಸಹಕಾರ ಬ್ಯಾಂಕು. ಸಹಕಾರ ಬ್ಯಾಂಕ್ ಅಂದರೆ ನಿಮಗೆ ಗೊತ್ತೇ ಇರ್ತದೆ, ಮಾಮೂಲಿ ಇದು ನ್ಯಾಷನಲೈಸ್ಡ್ ಬ್ಯಾಂಕ್ ಏನಲ್ಲ, ಸಹಕಾರ ಬ್ಯಾಂಕ್ ಆಗಿರುತ್ತೆ. ಇದರಲ್ಲಿ ಯಾವ್ಯಾವುದಕ್ಕೆ ತಗೋತಾ ಇದ್ದಾರೆ ಅಂದರೆ ಜೂನಿಯರ್ ಅಸಿಸ್ಟೆಂಟ್ ಅಂತ ತಗೋತಾ ಇದ್ದಾರೆ, ಆಮೇಲೆ ಅಟೆಂಡರ್ಗಳು ತಗೋತಾ ಇದ್ದಾರೆ, ಮತ್ತು ಡ್ರೈವರ್ಸ್ಗಳು ತಗೋತಾ ಇದ್ದಾರೆ, ಮತ್ತು ಕಿರಿಯ ಸಹಾಯಕರು ಅಂದರೆ ಅಸಿಸ್ಟೆಂಟ್ಗಳು, ಅವರೂ ಅಸಿಸ್ಟೆಂಟು ಅಂದರೆ ಯಾವುದಕ್ಕೆ ಅಂದರೆ ಪೂರ್ತಿ ಬ್ಯಾಂಕಿಗೆ ಯಾವ ಥರ ಏನು ಮಾಡಬೇಕು ಅವೆಲ್ಲ ನೋಡ್ಕೊಳ್ಳೋಕ್ಕೆ ಅಸಿಸ್ಟೆಂಟ್ ಥರ ಕಿರಿಯ ಸಹಾಯಕರು ಅಂತ ಅವ್ರು ಹೇಳಿದ್ದಾರೆ. ಮತ್ತು ಪರಿಚಾಲಕ ಅಂತ ಒಂದು ತಗೋತಾ ಇದ್ದಾರೆ, ಮತ್ತು IT ಮುಖ್ಯಸ್ಥ ಅಂತ ತಗೋತಾ ಇದ್ದಾರೆ. IT ಮುಖ್ಯಸ್ಥ, ಇಷ್ಟು ಪೋಸ್ಟ್ಗಳನ್ನ ತಗೋತಾ ಇದ್ದಾರೆ. ಜೂನಿಯರ್ ಅಸಿಸ್ಟೆಂಟು, ಅಟೆಂಡರು, ಮತ್ತು ಡ್ರೈವರು, ಕಿರಿಯ ಸಹಾಯಕ, ಪರಿಚಾಲಕ ಮತ್ತು IT ಮುಖ್ಯಸ್ಥ. ಇದಕ್ಕೆಲ್ಲ ಏನಪ್ಪ ಅಂದರೆ ಜೂನಿಯರ್ ಅಸಿಸ್ಟೆಂಟು 70 ಪೋಸ್ಟ್ ಇದೆ, ಚಾಲಕ 2 ಪೋಸ್ಟ್ ಇದೆ, ಕಿರಿಯ ಸಹಾಯಕ 1-2 ಇರ್ಬೋದು, ಪರಿಚಾಲಕ ಎಷ್ಟು ಅಂತ ಹೇಳಿದವರು, IT ಮುಖ್ಯಸ್ಥನು 1-2 ಇರ್ಬೋದು. ಇಷ್ಟು ಮಾತ್ರ ಹೇಳ್ತಾ ಇದ್ದಾರೆ. ಜೊತೆಗೆ ಜೂನಿಯರ್ ಅಸಿಸ್ಟೆಂಟ್ಗೆ PUC ಆಗಿರಬೇಕು. ಜೂನಿಯರ್ ಅಸಿಸ್ಟೆಂಟ್ ಯಾರ್ಯಾರು ಹಾಕಬೇಕು ಅವ್ರಿಗೆ PUC ಆಗಿರಬೇಕು, ಮತ್ತು ನೀವು ಕಂಪ್ಯೂಟ್ರ್ ಬಗ್ಗೆ ಸಾಮಾನ್ಯ ಜ್ಞಾನ ಇರಬೇಕು. ಕಂಪ್ಯೂಟರ್ ಬಗ್ಗೆ ಸಾಮಾನ್ಯ ಜ್ಞಾನ ಮತ್ತು PUC complete ಆಗಿರಬೇಕು. ಮತ್ತು ಅಟೆಂಡರ್ಗೆ 10ನೇ ತರಗತಿ ಪಾಸ್ ಆಗಿರಬೇಕು. ಅಟೆಂಡರ್ ಅಂದರೆ ಗೊತ್ತಲ್ಲ, ಮಾಮೂಲಿ ಕಾಫಿ ಟೀ ತಂದ್ಕೊಡೋದು ಅದು ಇದು ಇರ್ತದೆ. ಆ ಥರಕ್ಕೆ ಅವ್ರಿಗೆ 10ನೇ ತರಗತಿ ಓದಿರಬೇಕು, ಇಲ್ಲಾಂದರೆ ಅದಕ್ಕೆ ಸಮಾನವಾದ ವಿದ್ಯಾರ್ಹತೆ ಏನಿದೆ ಅದನ್ನು ಮಾಡಿರ್ಬೋದು, ತೊಂದರೆ ಇಲ್ಲ. ಮತ್ತು ಈ ಡ್ರೈವರ್ಗೆ ಮಾಮೂಲಿ ನಿಮ್ಗೆ ಗೊತ್ತೇ ಇದೆ, ಡ್ರೈವರ್ಗೆ ಏನಪ್ಪ ಅಂದರೆ ಮೋಟ್ರ್ ವೆಹಿಕಲ್ಲು ವಾಹನ ಪರವಾನಗಿ ಅಂತ, ವಾಹನ ಪರವಾನಗಿ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಬೇಕು. ಅವ್ರೇನು ಓದುವಂಥ ಅವಶ್ಯಕತೆ ಇಲ್ಲ, ಡ್ರೈವಿಂಗ್ ಲೈಸೆನ್ಸ್ ಹೊಂದಿದ್ರೆ ಸಾಕು. ಡ್ರೈವಿಂಗ್ ಲೈಸೆನ್ಸು ಹೊಂದ್ಕೊಂಡು ಡ್ರೈವಿಂಗ್ ಚೆನ್ನಾಗಿ ಮಾಡೋಕೆ ಬಂದರೆ ಅವ್ರು ಟ್ರಯಲ್ ನೋಡ್ತಾರೆ, ಅದನ್ನು ಅಪಾಯಿಂಟ್ ಮಾಡ್ಕೋತಾರೆ. ಇಬ್ಬರು ಇದ್ದಾರೆ ಡ್ರೈವರು, ಇಬ್ಬರು 2 ಪೋಸ್ಟ್ ಇದೆ. ಕಿರಿಯ ಸಹಾಯಕನೂ ಕೂಡ PUC ಓದಿರಬೇಕು. ಕಿರಿಯ ಸಹಾಯಕ PUC ಓದಿರಬೇಕು, ಮತ್ತು ಕನ್ನಡ ಚೆನ್ನಾಗಿ ಓದೋಕ್ಕೆ ಬರೆಯೋಕ್ಕೆ ಬರಬೇಕು. ಯಾಕೆಂದರೆ ಇಲ್ಲಿ ಕರ್ನಾಟಕದಲ್ಲಿ ಇರೋದ್ರಿಂದ ಕೆಲಸ ಕರ್ನಾಟಕದವ್ರನ್ನೇ ತಗೊಳ್ಳೋದು, ಅದರಿಂದ ಕನ್ನಡ ಓದೋಕ್ಕೆ ಮತ್ತು ಚೆನ್ನಾಗಿ ಬರೆಯೋಕ್ಕೆ ಎರಡಕ್ಕೂ ಬರಬೇಕು. ಮತ್ತು ಪರಿಚಾಲಕನೂ ಅಷ್ಟೇ. ಪರಿಚಾಲಕ ಅಂತಂದರೆ ಆ ಕಡೆ ಈ ಕಡೆ ಓಡಾಡೋರು ಅನಿಸುತ್ತೆ. ಅಂದರೆ ಏನಾದ್ರು ಬ್ಯಾಂಕು ಕೆಲಸಗಳಿದ್ರೆ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಫೀಲ್ಡ್ ವರ್ಕ್ ಥರ ಇರ್ತದೆ ಪರಿಚಾಲಕರದ್ದು. ಅದು 10ನೇ ತರಗತಿ, ಅದನ್ನು ಕೂಡ SLC pass ಆಗಿರಬೇಕು. ಮತ್ತು IT ಮುಖ್ಯಸ್ಥ, IT ಮುಖ್ಯಸ್ಥ ಮಾತ್ರ ಇದನ್ನು ಮಾತ್ರ ಹೈಯರ್ ಎಜುಕೇಷನ್ ಮಾಡಿರ್ಬೇಕು. ಹೈಯರ್ ಎಜುಕೇಷನ್ ಅಂದರೆ ದೊಡ್ಡದೇನಲ್ಲ, ಡಿಗ್ರಿ BCA ಅಥವಾ MCA ಮಾಡಿರಬೇಕು. ಯಾಕೆಂದರೆ IT ಮುಖ್ಯಸ್ಥ ಅಂದರೆ ಅದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಇದಾಗಿ ಸ್ವಲ್ಪ ಡೀಟೇಲ್ ಕೊಡಬೇಕು. ಅದರಿಂದ ಅದಕ್ಕೆ ಕ್ವಾಲಿಫಿಕೇಷನ್ನು BCA MCA ಪದವಿ ಮಾಡಿರಬೇಕು, ಮತ್ತು ಕಂಪ್ಯೂಟ್ರ್ ಅನುಭವ ಇರಬೇಕು, ಕಂಪ್ಯೂಟ್ರ್ ಅನುಭವನೂ ಇರಬೇಕು. BCA MCAನು ಮಾಡಿರಬೇಕು, ಜೊತೆಗೆ ಕಂಪ್ಯೂಟ್ರ್ ಅನುಭವನೂ ಪಕ್ಕ ಇರಲೇಬೇಕು. ಇದ್ದರೆ ಈ ಪೋಸ್ಟ್ಗಳಿಗೆಲ್ಲ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದು ಜೂನಿಯರ್ ಅಸಿಸ್ಟೆಂಟು ಮತ್ತು ಜೂನಿಯರ್ಗೆ, ಅಸಿಸ್ಟೆಂಟ್ಗೆ ಮತ್ತು ಅಟೆಂಡ್ರಿಗೆ ಇವ್ರಿಗೆಲ್ಲ 18ರಿಂದ 35 ವರ್ಷ ವಯೋಮಿತಿ ಹೇಳಿದ್ದಾರೆ. 35 ವರ್ಷ ಗಂಟ ಹಾಕ್ಬೋದು. ಜೊತೆಗೆ ಚಾಲಕರಿಗೆ ಮಾತ್ರ 20 ವರ್ಷದಿಂದ 50 ವರ್ಷ ಗಂಟ್ಲೂ ಹಾಕ್ಬೋದು. ಸ್ವಲ್ಪ ವಯಸ್ಸಾಗಿದ್ರು ತಗೋತಾರೆ, ತೊಂದರೆ ಇಲ್ಲ. ಯಾಕೆಂದರೆ ಡ್ರೈವಿಂಗ್ ಚೆನ್ನಾಗಿ ಬರ್ಬೇಕು ಅಷ್ಟೇ ಅವ್ರಿಗೆ. 50 ವರ್ಷ ಅಂತ ಅವ್ರು ಹೇಳಿದ್ದಾರೆ, 20ರಿಂದ 50 ವರ್ಷದವರೆಗೆ ಅಂತ ಹೇಳಿದ್ದಾರೆ. ಇದು ಅಪ್ಲಿಕೇಶನು ನೀವು ಬ್ಯಾಂಕ್ ಒಂದು ವೆಬ್ಸೈಟ್ ಇದೆ, ಬ್ಯಾಂಕ್ ವೆಬ್ಸೈಟಲ್ಲಿ ಹೋಗಿ ನೀವು ಆನ್ಲೈನ್ ಮೂಲಕ ಅರ್ಜಿ ಹಾಕಬೇಕು. ಅಂದರೆ ಬ್ಯಾಂಕ್ ವೆಬ್ಸೈಟ್ ಅದೇ ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಂತ ಹೊಡೆದ್ರೆ ಆನ್ಲೈನಲ್ಲೇ ಮಂಡ್ಯ ಜಿಲ್ಲಾ ಸಹಕಾರ ಬ್ಯಾಂಕ್ ಅಂತ ಹೊಡೆದ್ರೆ ಅದು ಆನ್ಲೈನಲ್ಲೇ ಬರ್ತದೆ. ಅಲ್ಲೇ ಅರ್ಜಿ ಅಂತ ಕೇಳ್ತಾ ಇರ್ತದೆ. ಅದು ಕ್ಲಿಕ್ ಮಾಡಿದ್ರೆ ನಿಮ್ಮದೆಲ್ಲ ಪೂರ್ತಿ ಏನೇನು ಬೇಕೋ ಅದೆಲ್ಲ ಫಿಲಪ್ ಮಾಡಿ ಸೆಂಡ್ ಮಾಡಿದ್ರೆ ಮುಗೀತು. ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಕಂಪ್ಯೂಟರ್ ಸೆಂಟ್ರುಗಳಲ್ಲಿ ಹೋಗಿ ಕೇಳಿದ್ರೆ ಸಾಕು, ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಂತ ಪೋಸ್ಟ್ಗೆ ಹಾಕಬೇಕು ಅಂತ ಕೇಳಿದ್ರೆ ಅವರೇ ಹಾಕ್ಕೊಡ್ತಾರೆ ಆನ್ಲೈನಲ್ಲಿ. ಜೊತೆಗೆ ಏನಪ್ಪ ಅಂದರೆ ಇದು ಫೀಸು ಕೂಡ ಇದೆ, ಬಟ್ ಫೀಸು ತುಂಬ ಹೆವಿ ಆಯಿತು, ತುಂಬ ಹೆವಿ ಆಯಿತು. ಏನಕ್ಕೆ ಈ ಥರ ಮಾಡೋದು ಗೊತ್ತಿಲ್ಲ. SC STಗಳಿಗೆ 750 ರೂಪಾಯಿ, SC ST ಇವ್ರಿಗೇನೆ 750 ರೂಪಾಯಿ ಮಾಡಿದ್ದಾರೆ. ಮತ್ತು ಇನ್ನು ಮಿಕ್ದವ್ರಿಗೆಲ್ಲ 1500 ರೂಪಾಯಿ ಮಾಡಿದ್ದಾರೆ. 1500 ರೂಪಾಯಿ ಹೊಸಿ ಜನ ಹಾಕ್ತಾರೆ. 1500 ರೂಪಾಯಿ ಕಟ್ಟಕ್ಕಾರ ಆಗುತ್ತೆ ಯಾರ ಕೈಲಾಗ? ಅದು 700, ಅದು SC STಗಳಿಗೆ 750 ರೂಪಾಯಿ. ಅದು 750 ರೂಪಾಯಿ ದೊಡ್ಡ ಅಮೌಂಟ್ ಅಲ್ವಾ? ಹಾಂ, ಇಷ್ಟು ಹಾಕಿದ್ದಾರೆ ನೋಡಿ. ನಿಮ್ಗೆ ಏನಾರು ಹಾಕಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಹಾಕಿ. ಇದು ಫೀಸ್ ಸ್ವಲ್ಪ ಜಾಸ್ತಿ ಆಯಿತು, ಪೋಸ್ಟಿಂಗ್ಗಳೆಲ್ಲ ಸ್ವಲ್ಪ ಕಮ್ಮಿನೇ ಇದ್ದಾವೆ, ಬಟ್ ಆದ್ರೂ ಇವರು ಫೀಸ್ಗನ 1500 ರೂಪಾಯಿ 750 ರೂಪಾಯಿ ಇದು ಮಾಡಿದ್ರು, ತುಂಬ ಜಾಸ್ತಿ ಆಯಿತು. ಜೊತೆಗೆ ಇದು ಕೊನೆ ಡೇಟ್ ಯಾವಾಗಪ್ಪ ಅಂದರೆ 16ನೇ ತಾರೀಕು 2ನೇ ತಿಂಗಳು 2024, ಅಂದರೆ ನೆಕ್ಸ್ಟ್ ಫೆಬ್ರವರಿ 16ನೇ ತಾರೀಕು ಗಂಟ ಐತೆ. ನೆಕ್ಸ್ಟ್ ಫೆಬ್ರವರಿ 16ನೇ ತಾರೀಕುವರೆಗೂ ಇದು ರನ್ನಿಂಗ್ ಇರ್ತದೆ ವೆಬ್ಸೈಟಲ್ಲಿ ಕೊನೆ ದಿನಾಂಕ. ಅಷ್ಟರೊಳಗಡೆ ನೀವು ಆ ವೆಬ್ಸೈಟ್ಗೆ ಹೋಗಿ ಅರ್ಜಿ ಹಾಕಿ ನೀವು ಸೆಲೆಕ್ಟ್ ಆದರೆ ಹಾಕ್ತೀರಾ. ಅದಕ್ಕೆ ಇದೊಂದು ಜಾಬ್ ಇನ್ಫಾರ್ಮೇಷನ್ ಚೆನ್ನಾಗಿದೆ ನೋಡಿ, ಬೇಕಾದ್ರೆ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ತುಂಬ thanks.